ಗೌರಿ ಹಬ್ಬದ ಪ್ರಯುಕ್ತ ಮಾರ್ಕೆಟ್ ಅಲ್ಲಿ ಹೂವಿನ ರೇಟ್ ಎಲ್ಲ ಹೇಗಿದೆ?
ಏನು ರೇಟ್ ಏನು ಜಾಸ್ತಿ ಇಲ್ಲ, 700-800 ರೂಪಾಯಿ ಇದೆ. ಜನ ಇದ್ದಾರೆ, ಯಾರು ಕೇಳೋರು ಯಾರು ಇಲ್ಲ, ತಗೊಳೋರು. ಬೆಲೆ
ಪ್ರತಿಕ್ರಿಯೆ ಎಲ್ಲ ಹೇಗಿದೆ ಮೇಡಮ್ ಜನದ್ದು?
ಜನದು ಅದೇ ಸಸ್ತ ಇರೋ ರೇಟೇ ಕೇಳ್ತಾರೆ. ಮುಂಚೆ ಹೆಂಗಿತ್ತು ಬೆಲೆ ಮಾಮೂಲಿ ದಿನ ಅದೇ ರೇಟೇ ಕೇಳ್ತಾರೆ ಇವಾಗ್ಲೂ.
ಹೂವು ಆದ್ರೆ ಇವತ್ತು ಹಬ್ಬ ಅಲ್ವಾ ಮೇಡಮ್, ಅದಕ್ಕೆ ಹೂವಿನ ರೇಟ್ ಎಲ್ಲ ಎಷ್ಟು, ಯಾವ್ದಕ್ಕೆ ಯಾವ ರೇಟು ಹೂವಿನ ಜಾಸ್ತಿ ಆಗಿದೆ?
ಮಲ್ಲಿಗೆ ಹೂವು ಮಾರು 200 ರೂಪಾಯಿ ಮಾಡ್ತಾ ಇದ್ದೀವಿ. ಒಂದು ಮಲ್ಲಿಗೆ ದಿಂಡ ಒಂದು 100 ರೂಪಾಯಿ ಹೇಳ್ತಾ ಇದ್ದೀವಿ.
ಯಾವ ಹೂವಕ್ಕೆ ಜಾಸ್ತಿ ಬೆಲೆ ಇದೆ ಮೇಡಮ್?
ಕನಕಾಂಬ್ರ ರೇಟ್ ಜಾಸ್ತಿ ಇದೆ.
ತಗೋತಿದಾರ ಜನ ಅದನ್ನೆಲ್ಲ?
ಆಪ ತಗೊಂತ ಇದ್ದಾರೆ.
ಕನಕಾಂಬ್ರಕ್ಕೆಲ್ಲ ಡಿಮ್ಯಾಂಡ್ ಇದೆ ಅಂತ.
ಆ ದಿಂಡ ಡಿಮ್ಯಾಂಡ್ ಇದೆ. ಒಂದು ದಿಂಡು 150 ರೂಪಾಯಿ, ಮಾರು 300-400 ರೂಪಾಯಿ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ ಜನ.
ನಾಳೆ ಇವತ್ತು ಈ ತರ ಮಾರ್ಕೆಟ್ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆ, ನಾಳೆನೂ ಇದೇ ತರ ಪ್ರತಿಕ್ರಿಯೆ ಇರುತ್ತೆ ಅಂತೀರಾ?
ನಾಳೆ ಬೆಳಿಗ್ಗೆ ಇರುತ್ತೆ ಮೇಡಮ್, ಬೆಳಿಗ್ಗೆವರೆಗೂ 10 ಗಂಟೆವರೆಗೂ ಲಾಸ್ಟ್, ಆಮೇಲೆ ಯಾರು ಇರಲ್ಲ ಮೇಡಮ್, ಜನನೇ ಇರಲ್ಲ.
ಸೊ ಅಷ್ಟರಲ್ಲಿ ಹೂವು ಎಲ್ಲ ಖಾಲಿ ಆಗ್ಬೇಕು.
ಹಾಂ, ಅಷ್ಟೇ ಖಾಲಿ ಆಗ್ಬೇಕು.
ತಮ್ಮ ಹೆಸರು?
ಸೌಮ್ಯ.